ನಮಸ್ಕಾರ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವರುಣದೇವ ಇಳೆಯೊಂದಿಗೆ ಸಮಾಗಮದ ಸಂಭ್ರಮದಲ್ಲಿದ್ದರೆ, ಕರಾವಳಿ ಮತ್ತು ಘಟ್ಟ ಪ್ರದೇಶದಲ್ಲಿ ವರುಣನ ನರ್ತನಕ್ಕೆ ಇಳೆ ನಾಚಿಕೆಯಿಂದ ನೀರಾಗ್ತಾ ಇದ್ದಾಳೆ. ಕುಕ್ಕೆ ಸುಬ್ರಹ್ಮಣ್ಯದ ಕುಮಾರಧಾರದ ಸ್ನಾನಘಟ್ಟ ಎಷ್ಟರ ಮಟ್ಟಿಗೆ ಮುಳುಗಡೆಯಾಗಿದೆ ಅಂತ ಹೇಳಿದರೆ, ಅಲ್ಲಿ ಯಾತ್ರಾರ್ಥಿಗಳಿಗೆ ತೀರ್ಥಸ್ಥಾನ ನೆರವೇರಿಸಲು ಸದ್ಯಕ್ಕೆ ಸಾಧ್ಯವಿಲ್ಲದಂಥ ಪರಿಸ್ಥಿತಿ. ನದಿ ನೀರನ್ನು ಡ್ರಮ್ ಮೂಲಕ ಸಂಗ್ರಹಿಸಿ ಭಕ್ತರಿಗೆ ತೀರ್ಥ ಸ್ನಾನದ ಅವಕಾಶವನ್ನು ದೇವಳದ ಆಡಳಿತ ಮಂಡಳಿ ವ್ಯವಸ್ಥೆ ಮಾಡಿಕೊಟ್ಟಿದೆ. ತುಂಬಿ ಹರಿಯುತ್ತಿರುವ ಕುಮಾರಧಾರಾ ನದಿ ಯಾವ ಕ್ಷಣದಲ್ಲಿಯೂ ಮತ್ತೆ ತನ್ನ ಪೌರುಷವನ್ನು ತೋರಿಸುವಂಥ ಸಾಧ್ಯತೆ ಉಂಟು. ಆದ್ದರಿಂದ ನದಿ ಪಾತ್ರಕ್ಕೆ ಭಕ್ತಾದಿಗಳು ತೆರಳದಂತೆ ಕ್ಷೇತ್ರದ ವತಿಯಿಂದ ಸೂಚನೆ ನೀಡಲಾಗಿದೆ. ಸ್ನಾನಘಟ್ಟದ ಬಳಿ ಹೋಮ್ ಗಾರ್ಡ್ ಮತ್ತು ದೇವಸ್ಥಾನದ ಸೆಕ್ಯೂರಿಟಿಗಳ ನೇಮಕವಾಗಿದೆ. ನಮ್ಮ ನಿರೀಕ್ಷೆ ಇಷ್ಟೇ, ತೀರ್ಥಸ್ನಾನ ಪವಿತ್ರ ಹೌದು, ಆದರೆ ನಿಮ್ಮ ಎಚ್ಚರಿಕೆಯಿಂದ ನೀವಿರಬೇಕು. ಒಂದಿಷ್ಟು ಮೈ ಮರೆತರೂ ಕುಮಾರಧಾರ ನಿಮ್ಮನ್ನು ಸೆಳೆಯಬಲ್ಲದು. ನಮಸ್ಕಾರ.